ಇಡೀ ವಂಶನೇ ಹಾಳಾಗೋಗ್ತದಲ್ಲ. ನನ್ನ ಮಕ್ಳು ಹೇಳ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಫಾರಿನ್ ಹೋಗೋಣ, ದೇಶನೇ ಬೇಡ. ಇದು ಬೇಜಾರು. 3 ದಿನ ನಿದ್ದೆ ಮಾಡಿಲ್ಲ ನನಗೆ. ಅವ್ರು 3 ದಿನ ನಿದ್ದೆ ಮಾಡಿಲ್ಲ ನನ್ನ.
ತನಗೆ ಏಡ್ಸ್ ಸೋಂಕಿತೆಯ ರಕ್ತವನ್ನ ಇಂಜೆಕ್ಟ್ ಮಾಡಿಸಲು ಸಂಚು ನಡೆದಿತ್ತು ಅನ್ನೋ ಆಘಾತಕಾರಿ ವಿಚಾರ ತಿಳಿದಿದ್ದ ವಿಪಕ್ಷ ನಾಯಕ ಆರ್. ಅಶೋಕ್ ಅವರು ದೇಶವನ್ನೇ ತೊರೆಯಲು ಯೋಚಿಸಿದ್ರಂತೆ. ತನ್ನ ವಿರುದ್ಧ ಇಂತಹ ಒಂದು ಸಂಚು ನಡೆದಿದೆ ಅನ್ನೋದು ತಿಳಿದಾಗ ಆಘಾತಕ್ಕೀಡಾಗಿದ್ದ ಆರ್. ಅಶೋಕ್ ಅವರು 3 ದಿನಗಳ ಕಾಲ ನಿದ್ದೆಯೂ ಮಾಡಿಲ್ವಂತೆ. ಭಯ ಆತಂಕದಲ್ಲಿದ್ದವರಿಗೆ 3 ದಿನ ನಿದ್ದೆನೇ ಬಂದಿಲ್ವಂತೆ. ಏನಾದರೂ ಹೆಚ್ಚು ಕಮ್ಮಿಯಾದರೆ ತನ್ನ ವಂಶವೇ ಸರ್ವನಾಶವಾಗಬಹುದು ಎಂಬ ಭಯ ಅವರನ್ನ ಕಾಡಿತ್ತಂತೆ. ಎಷ್ಟು ಭಯ ಕಾಡಿತ್ತಂದ್ರೆ, ನಾವು ಈ ದೇಶದಲ್ಲಿರೋದೇ ಬೇಡ, ದೇಶ ಬಿಟ್ಟು ವಿದೇಶಗಳಿಗೆ ಹೋಗೋಣ ಅಂತ ಅವರ ಮಕ್ಕಳು ಸಲಹೆ ಕೊಟ್ಟಿದ್ರಂತೆ. ಆಗ ದೇಶ ಬಿಟ್ಟು ಫಾರಿನ್ಗೆ ಹೋಗೋಣ ಅಂತ ಅವರಿಗೂ ಅನಿಸ್ತಂತೆ. ಇಷ್ಟು ಮಾತುಗಳೇನು ಅಂತೆ ಕಂತೆಗಳಲ್ಲ. ಖುದ್ದು ಆರ್. ಅಶೋಕ್ ಅವರೇ ಈ ಸ್ಫೋಟಕ ಮಾಹಿತಿಯನ್ನ ತಿಳಿಸಿದ್ದಾರೆ. ಕೇಂದ್ರ ಸಚಿವ ವಿ. ಸೋಮಣ್ಣ ಅವರ ಜೊತೆ ಮಾತಾಡ್ತಾ ಆರ್. ಅಶೋಕ್ ಅವರು ಈ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಅದು ಕ್ಯಾಮೆರಾಗಳಲ್ಲಿ ರೆಕಾರ್ಡ್ ಆಗಿದ್ದು ಭಾರಿ ವೈರಲ್ ಆಗಿದೆ.
ಹ್ಞೂನಣ್ಣ, ಈ ಕಂಪ್ಲೇಂಟ್ ಆಗಿ ಈಗ ಎನ್ಕ್ವೈರಿ ಮಾಡಿದೆ. ನಾನು ಕರಿತಾವ್ರೆ SIT ಅವರು. ಅವರೆಲ್ಲ ಬಂದಿದ್ದವರೆಲ್ಲ ಕೊಟ್ಬಿಟ್ಟವಳು. ಅವಳು ಯಾವ ಇದ್ಲ ಹೇಳ್ಸು, ಅವಳು ಕಂಪ್ಲೇಂಟ್ ಬಂದು ದುಡ್ಡು ಕೊಟ್ಟರು, ಅದಕ್ಕೆ ನಾನು ಕೊಟ್ಟಿದ್ದೀನಿ. ಆಮೇಲೆ ಅವ್ನು ಮಾಡಕ್ ಹೋಗಿದ್ದಾನ, ಅವನು ಹೇಳ ನನ್ಗೆ. ಅವ್ರು 3 ದಿನ ನಿದ್ದೆ ಮಾಡಿಲ್ಲ ನನ್ನ ಮಕ್ಳು ಹೇಳ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಫಾರಿನ್ ಹೋಗೋಣ, ದೇಶನೇ ಬೇಡ. ಇದು ಬೇಜಾರು. 3 ದಿನ ನಿದ್ದೆ ಮಾಡಿಲ್ಲ. ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನಣ್ಣ ಸತ್ತೋದ್ರಿ. ಇದು ಅದು ಇಡೀ ವಂಶನೇ ಹಾಳಾಗೋಗ್ತದಲ್ಲ.
BJP ಶಾಸಕ ಮುನಿರತ್ನ ಅವರು ಆರ್. ಅಶೋಕ್ಗೆ ಏಡ್ಸ್ ಇಂಜೆಕ್ಟ್ ಮಾಡಲು ಸಂಚು ಮಾಡಿದ್ದರು ಅನ್ನೋ ಆರೋಪ ಈ ಹಿಂದೆಯೇ ಕೇಳಿಬಂದಿತ್ತು. ಆ ಬಗ್ಗೆ ಈಗ SIT ತನಿಖೆಯೂ ನಡೀತಾ ಇದೆ. ಕೇಳಿ ಬಂದಿರುವ ಆರೋಪಗಳ ಪ್ರಕಾರ 2020ರಲ್ಲಿ ಆರ್. ಅಶೋಕ್ ಅವರು ಯಡಿಯೂರಪ್ಪ ಸಂಪುಟದಲ್ಲಿ ಸಚಿವರಾಗಿದ್ದ ಸಮಯದಲ್ಲಿ ಅವರ ಹುಟ್ಟುಹಬ್ಬದ ದಿನವೇ ಅವರಿಗೆ ಏಡ್ಸ್ ಇಂಜೆಕ್ಟ್ ಮಾಡಿಸಲು BJP ಶಾಸಕ ಮುನಿರತ್ನ ಸಂಚು ಮಾಡಿದ್ರು. ಅದಕ್ಕಾಗಿ ಏಡ್ಸ್ ಪೀಡಿತರಾಗಿರುವ ಮಹಿಳೆಯರೊಬ್ಬರ ರಕ್ತ ತೆಗೆದುಕೊಳ್ಳಲಾಗಿತ್ತು. ಆರ್. ಅಶೋಕ್ಗೆ ಆ ರಕ್ತವನ್ನ ಇಂಜೆಕ್ಟ್ ಮಾಡಲು ಮುನಿರತ್ನ ಕೆಲ ಯುವಕರನ್ನ ರೆಡಿ ಮಾಡಿದ್ರು. ಈ ಬಗ್ಗೆ ಮುನಿರತ್ನ ಅವರಿಗೆ ಆಪ್ತರಾಗಿದ್ದ ಮಾಜಿ ಕಾರ್ಪೊರೇಟರ್ ವೇಲು ನಾಯ್ಕರ್ SIT ಮುಂದೆ ಹೇಳಿಕೆ ನೀಡಿದ್ರು. ಅಲ್ಲದೆ ನನ್ನ ರಕ್ತ ಸಂಗ್ರಹ ಮಾಡಿರುವುದು ನಿಜ ಎಂದು ಏಡ್ಸ್ ಪೀಡಿತೆ ಕೂಡ ಒಪ್ಪಿಕೊಂಡಿದ್ದಾರಂತೆ. ಆರ್. ಅಶೋಕ್ಗೆ ಇಂಜೆಕ್ಟ್ ಮಾಡಲು ಮುನಿರತ್ನ ಮತ್ತು ಇನ್ಸ್ಪೆಕ್ಟರ್ ಅಯ್ಯನರೆಡ್ಡಿ ನನ್ನ ಮನವೊಲಿಸಿದ್ರು ಅಂತ ಆ ಸಂಚಿನಲ್ಲಿ ಭಾಗಿಯಾಗಿದ್ದ ಒಬ್ಬ ಯುವಕ ಕೂಡ SIT ಮುಂದೆ ಹೇಳಿಕೆ ನೀಡಿದ್ದಾನೆ ಎಂದು ತಿಳಿದು ಬಂದಿದೆ. ಈ ಹಿನ್ನೆಲೆಯಲ್ಲಿ ಮುನಿರತ್ನ ಅವರಿಗೆ ಆಪ್ತರಾಗಿದ್ದ ಪೊಲೀಸ್ ಇನ್ಸ್ಪೆಕ್ಟರ್ ಅಯ್ಯನರೆಡ್ಡಿ ಅವರನ್ನ SIT ನಿನ್ನೆ ಬಂಧಿಸಿ ವಿಚಾರಣೆಗಾಗಿ ತನ್ನ ಕಸ್ಟಡಿಗೆ ತೆಗೆದುಕೊಂಡಿದೆ. ಇದೇ ಸಂದರ್ಭದಲ್ಲಿ ವಿ. ಸೋಮಣ್ಣ ಜೊತೆ ಆರ್. ಅಶೋಕ್ ಅವರೇ ಆ ಸಂಚಿನ ಬಗ್ಗೆ ಮಾತನಾಡಿರುವ ವಿಡಿಯೋ ವೈರಲ್ ಆಗಿದೆ. ಅದರಲ್ಲಿ ಅವರು ತನ್ನ ಭಯ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ನಾನು ದೇಶವನ್ನೇ ತೊರೆಯಲು ಯೋಚನೆ ಮಾಡಿದ್ದೆ ಅಂತಾನೂ ಹೇಳ್ಕೊಂಡಿದ್ದಾರೆ.
ಹ್ಞೂನಣ್ಣ, ಈ ಕಂಪ್ಲೇಂಟ್ ಆಗಿ ಈಗ ಎನ್ಕ್ವೈರಿ ಮಾಡಿದೆ. ನಾನು ಕರಿತಾವ್ರೆ SIT ಅವರು. ಅವರೆಲ್ಲ ಬಂದಿದ್ದವರೆಲ್ಲ ಕೊಟ್ಬಿಟ್ಟವಳು. ಅವಳು ಯಾವ ಇದ್ಲ ಹೇಳ್ಸು, ಅವಳು ಕಂಪ್ಲೇಂಟ್ ಬಂದು ದುಡ್ಡು ಕೊಟ್ಟರು, ಅದಕ್ಕೆ ನಾನು ಕೊಟ್ಟಿದ್ದೀನಿ.
ಎಲ್ಲ ಇಟ್ಕೊಂಡು ಆಮೇಲೆ ಅವ್ನು ಮಾಡಕ್ ಹೋಗಿದ್ದಾನ, ಅವನು ಹೇಳ ನನ್ಗೆ ಅವ್ನು 3 ದಿನ ನಿದ್ದೆ ಮಾಡಿಲ್ಲ. ನನ್ನ ಮಕ್ಳು ಹೇಳ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಫಾರಿನ್ ಹೋಗ್ಬಿಡೋಣ, ದೇಶನೇ ಬಂದ. ಅಷ್ಟು ಬೇಜಾರು. 3 ದಿನ ನಿದ್ದೆ ಮಾಡಿಲ್ಲ. ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನಣ್ಣ ಸತ್ತ ಸತ್ತೋದ್ರಿ, ಇದು ಅದು ಇಡೀ ವಂಶನೇ ಹಾಳಾಗೋತಲ್ಲ.